ಐವತ್ತು ಮಂದಿ ಅಪ್ರಾಪ್ತರಿಂದ ಡ್ರಗ್ಸ್ ಪಾರ್ಟಿ ಆಯೋಜನೆ ಆಗಿತ್ತು. ಇನ್ನು ಡ್ರಗ್ಸ್ ಪಾರ್ಟಿಯನ್ನ ಭೇದಿಸಿದ್ದಾರೆ ಪೊಲೀಸರು. ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಹದಿನೈದರಿಂದ ಹದಿನೇಳು ವರ್ಷದ ವಿದ್ಯಾರ್ಥಿಗಳಿಂದ ಈ ಪಾರ್ಟಿ ಆಯೋಜನೆಯಾಗಿತ್ತು. ಮಾದಕ ದ್ರವ್ಯ, ಮದ್ಯ ಎರಡೂ ಇರೋದು ಪತ್ತೆಯಾಗಿದೆ. ಹದಿನಾಲ್ಕು ಮಂದಿ ಹುಡುಗಿಯರು, ಮೂವತ್ತೈದಕ್ಕೂ ಹುಡುಗರು ಈ ಒಂದು ಪಾರ್ಟಿಯಲ್ಲಿ ಭಾಗವಹಿಸಿದ್ರು. ಮೊಯಿನಾಬಾದ್ ವ್ಯಾಪ್ತಿಯ ಪೆದ್ದ ಮಂಗಳರಾಮ್ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಟ್ರ್ಯಾಪ್ ಹೌಸ್ ಹೆಸರಿನಲ್ಲಿ ಇನ್ಸ್ಟಾಗ್ರಾಮ್ ಖಾತೆ ರಚನೆಯನ್ನ ಮಾಡಲಾಗಿತ್ತು. ಆನ್ಲೈನ್ ಮೂಲಕ ವಿದ್ಯಾರ್ಥಿಗಳಿಗೆ ಪಾರ್ಟಿಗೆ ಇನ್ವೈಟ್ ಮಾಡಲಾಗಿತ್ತು. ಇನ್ನು ತಲಾ ಒಂದು ಸಾವಿರದ ಮುನ್ನೂರು ರೂಪಾಯಿ ಎಂಟ್ರಿ ಫೀಸ್ ಕೂಡ ವಿಧಿಸಿದ್ರು. ಇನ್ನು ತೆಲಂಗಾಣ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮೊಯಿನಾಬಾದ್ ರಾಜೇಂದ್ರ ನಗರ ಎಸ್ಒಟಿ ಪೊಲೀಸರು ಡ್ರಗ್ಸ್ ಪಾರ್ಟಿಯನ್ನ ಭೇದಿಸಿದ್ದಾರೆ. ಪೊಲೀಸರ ಮಾಹಿತಿಯ ಪ್ರಕಾರ ಸುಮಾರು ಹದಿನೈದರಿಂದ ಹದಿನೇಳು ವರ್ಷ ವಯಸ್ಸಿನ ಇಂಟರ್ಮೀಡಿಯೇಟ್ ಓದ್ತಾ ಇರುವಂತಹ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಪಾರ್ಟಿಯಲ್ಲಿ ಭಾಗವಹಿಸಿದ್ರು. ಪೊಲೀಸರು ಈ ಪಾರ್ಟಿಯಲ್ಲಿ ಮಾದಕ ದ್ರವ್ಯ ಮತ್ತು ಮದ್ಯ ಎರಡು ಇರೋದು ಕೂಡ ಪತ್ತೆ ಮಾಡಿದ್ದಾರೆ. ಮೊಯಿನಾಬಾದ್ ಪೊಲೀಸ್ ಠಾಣೆಯ ಪೆದ್ದ ಮಂಗಳರಾಮ್ ಗ್ರಾಮದ ಕಂದಾಯ ಮಿತಿಯಲ್ಲಿರುವಂತಹ ಚೆರ್ರಿ ವರ್ಕ್ಸ್ ಫಾರ್ಮ್ ಹೌಸ್ನಲ್ಲಿ ರಾಜೇಂದ್ರ ನಗರ ಎಸ್ಒಟಿ ಪೊಲೀಸರು ದಾಳಿ ಮಾಡಿದ್ದಾರೆ. ಮೊಯಿನಾಬಾದ್ ಹಾಗೂ ರಾಜೇಂದ್ರ ನಗರ ಎಸ್ಒಟಿ ಪೊಲೀಸರು ಜಂಟಿಯಾಗಿ ಈ ಒಂದು ಡ್ರಗ್ಸ್ ಪಾರ್ಟಿಯನ್ನ ಭೇದಿಸಿದ್ದಾರೆ. ಪಾರ್ಟಿಯಲ್ಲಿ ಭಾಗವಹಿಸಿದ್ದ ಯುವಕರನ್ನ ಗಚ್ಚಿಬೌಲಿ, ಮಾಧಾಪುರ, ನರಸಿಂಗಿ, ಕೆಪಿಎಚ್ಪಿ ಮತ್ತು ಕುಕತ್ಪಲ್ಲಿ ಪ್ರದೇಶಗಳ ನಿವಾಸಿಗಳು ಅಂತ ಗುರುತಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಹೆಚ್ಚು ಅಪ್ರಾಪ್ತ ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಅಂತ ವರದಿಯಾಗಿದೆ. ಈ ಡ್ರಗ್ಸ್ ಪಾರ್ಟಿಯಲ್ಲಿ ಸುಮಾರು ಹದಿನಾಲ್ಕು ಹುಡುಗಿಯರು ಮತ್ತು ಮೂವತ್ತೈದಕ್ಕೂ ಹೆಚ್ಚು ಹುಡುಗರು ಹಾಜರಿದ್ರು. ಮಾದಕ ದ್ರವ್ಯ ಪರೀಕ್ಷೆಗಳು ಇಬ್ಬರು ವ್ಯಕ್ತಿಗಳಿಗೆ ಧನಾತ್ಮಕ ಫಲಿತಾಂಶಗಳನ್ನು ದೃಢಪಡಿಸಿವೆ, ಅಂದರೆ ಪಾಸಿಟಿವ್ ಬಂದಿದೆ. ಕಾರ್ಯಕ್ರಮಕ್ಕೆ ಯಾವುದೇ ಪರ್ಮಿಷನ್ ಇಲ್ಲದೆ ಫಾರ್ಮ್ ಹೌಸ್ನಿಂದ ಎಂಟು ಮದ್ಯದ ಬಾಟಲಿಗಳು ಹಾಗೂ ಡಿಜೆ ಸೆಟಪ್ ಅನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅಂದರೆ ಯಾವುದೇ ರೀತಿಯಂತಹ ಪರ್ಮಿಷನ್ ಅನ್ನ ಕೇಳಿರೋದಿಲ್ಲ. ಕಿಶನ್ ಹಾಗೂ ಇತರ ಐದು ಮಂದಿ ಸೇರಿದಂತೆ ಪಾರ್ಟಿ ಆಯೋಜಕರ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಲಾಗಿದೆ.